ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ 12 ಮುಗಿದು ಒಂದು ತಿಂಗಳಾಗ್ತಾ ಬಂತು. ಆದರೆ ಬಿಗ್ ಬಾಸ್ ಕ್ರೇಜ್ ಮಾತ್ರ ಇನ್ನೂ ಕಮ್ಮಿ ಆಗಿಲ್ಲ. ಬಿಗ್ ಬಾಸ್ ಮೇಲಿನ ಜನರ ಅಭಿಮಾನವೂ ಕಡಿಮೆ ಆಗಿಲ್ಲ. ಸೀಸನ್ 12 ಮುಗಿದಿದ್ದಾಯ್ತು, ಸೀಸನ್ 13 ಯಾವಾಗ ಶುರುವಾಗುತ್ತೋ ಅಂತ ಜನ ಕಣ್ಣರಳಿಸಿ ಕಾಯ್ತಾ ಇದ್ದಾರೆ. ಯಾಕಂದ್ರೆ ಆ ಮಟ್ಟಿಗೆ ಬಿಗ್ ಬಾಸ್ ಕ್ರೇಜ್ ಇನ್ನೂ ಜೀವಂತವಾಗಿದೆ. ಆದ್ರೆ ಬಿಗ್ ಬಾಸ್ನಿಂದ ಬೇಗ ಹೊರ ಬಂದಿರೋದು ಇನ್ನೂ ಕೆಲವರಿಗೆ ಅಸಮಾಧಾನ ಇದೆ. ಈ ಬಗ್ಗೆ ಈಗಲೂ ಅಸಮಾಧಾನ ಹೊರ ಹಾಕೋದಿದೆ. ಇಂಥ ಹೊತ್ತಲ್ಲೇ ಬಿಗ್ ಬಾಸ್ ಸ್ಪರ್ಧಿ ಹಾಗೂ ಆಂಕರ್ ಜಾಹ್ನವಿ ಆಡಿದ ಒಂದಿಷ್ಟು ಮಾತುಗಳು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಜಾಹೀರಾತಿಗಾಗಿ ಜಾಹ್ನವಿ ಈ ಮಾತು ಹೇಳಿದ್ದಾರೆ ಅಂತ ಕೆಲವರು ಹೇಳಿದ್ದಾರೆ. ಜಾಹೀರಾತಿಗಾಗಿ ಈ ಕಂಟೆಂಟ್ ಆಯ್ಕೆ ಮಾಡಿಕೊಂಡಿದ್ದೆ ಪರೋಕ್ಷವಾಗಿ ಟಾಂಗ್ ಕೊಡೋದಿಕ್ಕೆ ಅಂತ ಒಂದಿಷ್ಟು ಮಂದಿ ಕಮೆಂಟ್ ಮಾಡ್ತಿದ್ದಾರೆ. ಅಷ್ಟಕ್ಕೂ ಜಾಹ್ನವಿ ಹೇಳಿದ್ದೇನು, ಏನಿದು ಬಿಗ್ ಬಾಸ್ ಪೇಮೆಂಟ್ ಕೊಡದ ಅಸಮಾಧಾನ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ಆತ್ಮಿಗೆರೆ, ನಟಿ ಕಮ್ ಆಂಕರ್ ಜಾಹ್ನವಿ ಬಿಗ್ ಬಾಸ್ ಮನೆಗೆ ಹೋದ ದಿನದಿಂದಲೂ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿದ್ರು. ಬಹುಶಃ ಮೊದಲ ಒಂದಿಷ್ಟು ವಾರ ಜಾಹ್ನವಿಯಷ್ಟು ಆಕ್ಟಿವ್ ಆಗಿ ಇನ್ಯಾರೂ ಇರಲಿಲ್ಲ ಬಿಡಿ. ಅದು ಜಗಳ ಮಾಡೋದ್ರಲ್ಲೇ ಆಗಿರಬಹುದು, ಕಿರಿಕ್ ಮಾಡೋದ್ರಲ್ಲೇ ಆಗಬಹುದು, ಯಾವ ವಿಷಯದಲ್ಲೂ ತಾವು ಹಿಂದಿಲ್ಲ. ಬಿಗ್ ಬಾಸ್ಗೆ ಏನು ಕಂಟೆಂಟ್ ಬೇಕೋ ಅದೆಲ್ಲ ಕಂಟೆಂಟ್ ಕೊಡೋದಕ್ಕೆ ನಾನು ರೆಡಿ ಅನ್ನೋ ರೇಂಜ್ಗೆ ರೆಡಿಯಾಗಿ ಹೋಗಿದ್ರು. ಆದರೆ ಹೀಗಾಗಿಯೇ ಎಲ್ಲ ವಿಷಯದಲ್ಲೂ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿ ಆಟ ಆಡ್ತಿದ್ರು. ಆದರೆ ಕೊನೆ ಕೊನೆಗೆ ಇದೇ ಅವರ ಪಾಲಿಗೆ ಮುಳುವಾಗಿ ಹೋಯಿತು. ಅದರಲ್ಲೂ ಜಾಹ್ನವಿ ಆಡಿದ ಒಂದೇ ಒಂದು ಮಾತು ಅವರನ್ನ ಬಿಗ್ ಬಾಸ್ ಮನೆಯಿಂದಲೇ ಕಳಿಸುವಂತೆ ಮಾಡಿತು. ಸ್ಪಂದನಾರನ್ನ ಕಲರ್ಸ್ ಕನ್ನಡದವರೇ ಪುಷ್ ಮಾಡ್ತಿದ್ದಾರೆ, ಸ್ಪಂದನ ಏನೂ ಆಟ ಆಡ್ತಿಲ್ಲ, ಆದರೂ ಉಳ್ಕೊಂಡಿದ್ದಾರೆ ಅಂದ್ರೆ ಕಲರ್ಸ್ನವರೇ ಪುಷ್ ಮಾಡ್ತಿದ್ದಾರೆ ಅಂದಿದ್ರು. ಇದು ದೊಡ್ಡ ಸುದ್ದಿ ಆಯಿತು. ಕೊನೆಗೆ ಸುದೀಪ್ ಕೂಡ ಈ ಬಗ್ಗೆ ಕಮೆಂಟ್ ಮಾಡಿದ್ರು. ಈ ವಿಷಯದಲ್ಲಿ ಸತ್ಯ ಏನಂದ್ರೆ, ಜಾಹ್ನವಿ ಬಿಗ್ ಬಾಸ್ ಮನೆಯೊಳಗೆ ಇದ್ದು ಈ ಮಾತು ಹೇಳಿದ್ರು. ಆದ್ರೆ ಹೊರಗಡೆ ಇದೇ ಚರ್ಚೆ ಆಗ್ತಾ ಇತ್ತು. ಜಾಹ್ನವಿ ಹೇಳಿದ್ದು ಬರೀ ಸ್ಪಂದನ ಹೆಸರು ಮಾತ್ರ. ಆದ್ರೆ ಹೊರಗಡೆ ಸ್ಪಂದನಾ ಜೊತೆಗೆ ಕಾವ್ಯ ಹಾಗೂ ಧನುಷ್ ಹೆಸರು ಸಹ ಸೇರ್ಕೊಂಡಿತ್ತು. ಆದ್ರೆ ಬಿಗ್ ಬಾಸ್ನಲ್ಲೇ ಇದ್ಕೊಂಡು ಜಾಹ್ನವಿ ಹೇಳಿದ್ದು ತಪ್ಪಾಯಿತು ಅಷ್ಟೆ. ಆಮೇಲೆ 2-3 ವಾರಕ್ಕೆ ಜಾಹ್ನವಿ ಹೊರ ಹೋಗಬೇಕಾಯಿತು. ಇದೆಲ್ಲ ನಿಮಗ್ ಗೊತ್ತೇ ಇರೋದು. ಈಗ ಹೊಸ ವಿಷಯ ಏನಪ್ಪಾ ಅಂದ್ರೆ, ನಟಿ ಜಾಹ್ನವಿ ಬಿಗ್ ಬಾಸ್ನಿಂದ ಹೊರ ಬಂದ ಮೇಲೆ ಹಲವು ಪ್ರಮೋಷನ್ಗಳಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಇದೇ ಹೊತ್ತಲ್ಲಿ ಹೊಸದೊಂದು ಜಾಹೀರಾತು ಮಾಡಿದ್ದಾರೆ. ಅದರಲ್ಲಿ ಬಿಗ್ ಬಾಸ್ ಕಂಟೆಂಟ್ ಬಳಸಿಕೊಂಡೇ ಆ್ಯಡ್ ಮಾಡಿದ್ದಾರೆ. ಅದೇ ಈಗ ಚರ್ಚೆ ಆಗಿರೋದು. ಅದು ರೇಷ್ಮೆ ಸೀರೆಯ ಆ್ಯಡ್. ರೇಷ್ಮೆ ಸೀರೆ ಕೊಟ್ರೆ ಕೈತುಂಬ ಕಾಸು ಕೊಡ್ತಾರೆ ಅನ್ನೋ ಆ್ಯಡ್.
ಈ ಆ್ಯಡ್ನಲ್ಲಿ ತನ್ನ ಸ್ನೇಹಿತೆ ಮುಂದೆ ಮಾತನಾಡುವಾಗ, ನಾನು ಬಿಗ್ ಬಾಸ್ಗೆ ಹೋಗುವಾಗ ತುಂಬಾ ಸಾಲ ಮಾಡಿಕೊಂಡೆ, ಇನ್ನೂ ಪೇಮೆಂಟ್ ಕೊಟ್ಟಿಲ್ಲ ಅನ್ನೋ ಕಂಟೆಂಟ್ ಬಳಸಿದ್ದಾರೆ. ಇದೇ ಈಗ ಚರ್ಚೆ ಆಗ್ತಿರೋದು. ನಟಿ ಜಾಹ್ನವಿ ಈ ಮಾತು ಹೇಳಿದ್ದನ್ನ ಕೇಳಿದ ಮೇಲೆ ಹಲವರು ಒಂದೊಂದು ಅರ್ಥದಲ್ಲಿ ಕಮೆಂಟ್ ಮಾಡ್ತಿದ್ದಾರೆ. ಪರೋಕ್ಷವಾಗಿ ಕಲರ್ಸ್ ಕನ್ನಡದ ಮೇಲೆ ಬೇಸರ ಹೊರಹಾಕಿದ್ದಾರೆ. ಕಲರ್ಸ್ ಕಡೆಯಿಂದ ಇನ್ನೂ ಪೇಮೆಂಟ್ ಬಂದಿಲ್ಲ ಅನ್ನೋದನ್ನ ಈ ಮೂಲಕ ಸೂಕ್ಷ್ಮವಾಗಿ ತಿಳಿಸೋ ಕೆಲಸ ಮಾಡಿದ್ದಾರೆ ಅಂತ ಜನ ಕಮೆಂಟ್ ಮಾಡ್ತಿದ್ದಾರೆ. ನಟಿ ಜಾಹ್ನವಿ ಏನು ಕಲರ್ಸ್ ಕನ್ನಡದ ಹಣದ ಮೇಲೆಯೇ ಡಿಪೆಂಡ್ ಆಗಿಲ್ಲ, ಬಿಗ್ ಬಾಸ್ಗೆ ಹೋಗೋದಿಕ್ಕೆ ಅಂತಾನೆ ಸಾಲ ಮಾಡ್ಕೊಂಡಿದ್ದು ಅಲ್ಲ. ಆದ್ರೂ ಈ ಮಾತು ಆಡಿರೋದು ಹೊಸ ಹೊಸ ಆಯಾಮ ಕೊಡ್ತಾ ಇದೆ. ಬಿಗ್ ಬಾಸ್ ಮುಗಿದು ತಿಂಗಳಾಗ್ತಾ ಬಂದ್ರು, ಅದರಲ್ಲೂ ಜಾಹ್ನವಿ ಹೊರ ಹೋಗಿ 2 ತಿಂಗಳಾದ್ರೂ ಪೇಮೆಂಟ್ ಕೊಟ್ಟಿಲ್ಲ ಅನ್ನೋದು ಸ್ಪಷ್ಟವಾಗಿದೆ. ಇನ್ನೆಷ್ಟು ತಿಂಗಳಿಗೆ ಬಿಗ್ ಬಾಸ್ ಹಣ ಸಿಗುತ್ತೆ ಅಂತ ಜನ ಪ್ರಶ್ನೆ ಮಾಡ್ತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.